ಚನ್ನರಾಯಪಟ್ಟಣ ತಾಲೂಕಿನ ರಾಜಾಪುರ ಗೇಟ್ ಬಳಿಯಿರುವ ಶ್ರೀ ಸದ್ಗುರು ಸಾಯಿ ಮಂದಿರದಲ್ಲಿ ಜುಲೈ 10 ರಂದು ಗುರುವಾರ ಗುರು ಪೂರ್ಣಿಮಾ ಮಹೋತ್ಸವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಶ್ರೀ ಸದ್ಗುರು ಸಾಯಿ ಸಿದ್ದಾಶ್ರಮದ ಪೀಠಾಧ್ಯಕ್ಷ ಶ್ರೀ ಗುರುಮೂರ್ತಿ ಗುರೂಜಿ ಅವರು ಹೇಳಿದರು.
ಓಂ ಸಾಯಿರಾಮ್. ಚನ್ನರಾಯಪಟ್ಟಣ ಕಾರ್ಯನಿರತ ಪತ್ರಕರ್ತರಿಗೆ ಗುರುಪೂರ್ಣಿಮೆ ಹಬ್ಬದ ಶುಭಾಶಯಗಳು. ಮೊಟ್ಟ ಮೊದಲನೇದಾಗಿ ನಮ್ಮ ಎಲ್ಲ ಪತ್ರಕರ್ತರಿಗೆ ಬಾಬಾವರ ಕೃಪಾಶೀರ್ವಾದ ನೀವು ಹಾಗೂ ನಿಮ್ಮ ಕುಟುಂಬದ ಮೇಲೆ ಇರಲಿ ಅಂತ ಸಾಯಿಬಾಬಾ ಅವರ ಮೇಲೆ, ಸಾಯಿಬಾಬಾ ಅವ್ರನ್ನ ಈ ಪವಿತ್ರ ಗುರುಪೂರ್ಣಿಮೆ ಸಂದರ್ಭದಲ್ಲಿ ನೆನೆಸ್ಕೊಳ್ತಾ ಮತ್ತು ನಿಮ್ಮ ಒಳ್ಳೆಯದನ್ನಾಗಲಿ ಅಂತ ಕೇಳ್ತಾ ಪ್ರಾರಂಭಿಸ್ತಾ ಇದ್ವಿ. ಪ್ರತಿ ವರ್ಷದಂತೆ ಈ ವರ್ಷವೂ ಸಹಿತ ತಮ್ಮೆಲ್ಲರ ಸಹಕಾರದಿಂದ ಗುರುಪೂರ್ಣಿಮೆ ಅಂದರೆ ಈ ಆಷಾಢ ಮಾಸದಲ್ಲಿ ಬರುವಂಥ ಒಂದು ಪವಿತ್ರ ಗುರುಪೂರ್ಣಿಮೆಯನ್ನು 10ನೇ ತಾರೀಕು ಗುರುವಾರ. ಒಂದು ವಿಶೇಷ ಏನು ಅಂತಂದರೆ, ಈ ಆಷಾಢ ಮಾಸದ ಪವಿತ್ರ ಗುರುಪೂರ್ಣಿಮೆ ಗುರುವಾರವೇ ಬಂದಿದೆ. ಇದು ಭಾಳ ವರ್ಷಗಳಿಗೆ ಒಮ್ಮೆ ಬರುವಂಥ ಒಂದು ಪವಿತ್ರ ದಿನವಾಗಿದೆ. ಅದರಿಂದ ಗುರುವಿಗೆ ಒಂದು ನಮಸ್ಕರಿಸುವಂಥ, ಅಂದರೆ ಗುರುವಿಗೆ ಶರಣಾಗತಿಯಾಗುವಂಥ ಒಂದು ಪವಿತ್ರವಾದ ದಿವಸ ಈ ಗುರುಪೂರ್ಣಿಮೆ. ಅದರಿಂದ ಇಡೀ ತಾಲೂಕು ಮತ್ತು ಹೋಬಳಿ ಮಟ್ಟದಲ್ಲಿ ಎಲ್ಲ ಹೋಬಳಿ ಎಲ್ಲ ಸಾಯಿ ಭಕ್ತರು ಮತ್ತು ಎಲ್ಲ ಸದ್ಭಕ್ತರಿಗೂ ಸಹಿತ ಬಾಬಾ ಅವರ ದರ್ಶನ ಆಗಿ ಗುರು ಕೃಪೆ ಎಲ್ಲರ ಮೇಲೆ ಇರಲಿ ಅಂತ ಈ ಸಂದರ್ಭದಲ್ಲಿ ಕೇಳುತ್ತಾ ಮತ್ತು ಎಲ್ಲರೂ ಸಹಿತ ಕುಟುಂಬ ಸಮೇತರ ಆಗಿ ಬರಬೇಕಾಗಿ ವಿನಂತಿಸ್ತೇವೆ. ಮತ್ತು ಆ ದಿನ ಇಡೀ ದಿನ ವಿಶೇಷ ಪೂಜಾ ಕಾರ್ಯಕ್ರಮ ಇರುತ್ತೆ. ಆ ದಿನ ಬೆಳಗ್ಗೆ 8 ಗಂಟೆಗೆ ಗಂಗಾ ಪೂಜೆ ಇರುತ್ತೆ, 8:30ಕ್ಕೆ ವ್ಯಾಸ ಪೂಜೆ ಇರುತ್ತೆ. ನಂತರ 9 ಗಂಟೆಗೆ ಧ್ವಜಾರೋಹಣ ಮತ್ತು ಸದ್ಗುರು ಪೂಜೆ ಇರುತ್ತೆ. ಆ ನಂತರ ಬಾಬಾ ಅವರಿಗೆ 10 ಗಂಟೆಗೆ ಮಹಾಕುಂಭಾಭಿಷೇಕ ಮತ್ತು ಅಭಿಷೇಕ ಪ್ರಾರಂಭ ಆಗುತ್ತೆ. ಮಧ್ಯಾಹ್ನ 12 ಗಂಟೆಗೆ ಮಧ್ಯಾಹ್ನದ ಆರತಿ ಆಗುತ್ತೆ. ಆರತಿ ನಂತರ ವಿಶೇಷ ಭಜನಾ ಕಾರ್ಯಕ್ರಮದೊಂದಿಗೆ ಪೂರ್ಣ ಅನ್ನದಾನ ಇರುತ್ತೆ. ಬಂದ ಭಕ್ತರಿಗೆ ಎಲ್ರಿಗೂ ಸಹಿತ ಅನ್ನದಾನ ವ್ಯವಸ್ಥೆ ಸಹಿತ ಇರುತ್ತೆ. ಮತ್ತು ಸಂಜೆ ಅದೇ ರೀತಿಯಲ್ಲಿ ದರ್ಶನ ಮತ್ತು ಮಹಾಮಂಗಳಾರತಿ ಇವೆಲ್ಲವೂ ಸಹಿತ ಇರುತ್ತೆ. ಅದರಿಂದ ಬಾಬಾವರ ಆ ದಿನ ಎಲ್ಲ ಈ ತಾಲೂಕಿನ ಜನ ಮತ್ತು ಹಾಸನ ಜಿಲ್ಲೆ ಸಂಪೂರ್ಣ ಎಲ್ಲ ಭಕ್ತರಿಗೂ ಸಹಿತ ಒಳ್ಳೆಯದನ್ನಾಗಲಿ ಅಂತ ಕೇಳ್ಕೊಳ್ತಾ ಈ ಗುರುಪೂರ್ಣಿಮೆಗೆ ನಮ್ಮನ್ನು ಸಹಿತ ಕುಟುಂಬ ಸಮೇತರಾಗಿ ಬರಬೇಕು ಅಂತ ಕೇಳ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ.